Hi, welcome back to Anu Kannada channel. ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ರೆಸಿಪಿಲಿ ನಾನು egg burji ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಎಗ್ ಪ್ಲಸ್ ವೆಜ್ ಎರಡು ಸೇರಿಬಿಟ್ಟು ನಾನು ಇವತ್ತು egg burji ಮಾಡ್ತಾ ಇದ್ದೀನಿ. ನನಗೆ ನಾನು ವೆಜ್ ಬುರ್ಜಿ ಥರ ಮಾಡಿಕೊಂಡು ಅವರಿಗೆ egg burji ಮಾಡಿರೋದು ಇವತ್ತು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅದಾದಮೇಲೆ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಇನ್ನೂ ಹಾಗೆ ನೋಡ್ತಾ ಇದ್ದೀನಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲೀಸ್ಗೆ ಶೇರ್ ಮಾಡಿ.
ತಡಿಯಪ್ಪ, ಸುಮ್ಮನೆ ಸರಿ ಇಲ್ಲ ಈ ಕಡೆ.
ಇನ್ನು ನಾನು egg burji ಮಾಡೋದಕ್ಕೆ ಜಾಸ್ತಿ ಎಣ್ಣೆ ತೊಗೊಬೇಕು. ಇದಕ್ಕೆ ಒಂದು 5 ಸ್ಪೂನ್ ಆದರೂ ಬೇಕಾಗುತ್ತೆ. ಅದಾದಮೇಲೆ 2 ಈರುಳ್ಳಿ ತೊಗೊಂಡಿದ್ದೀನಿ. ಜಾಸ್ತಿ ಈರುಳ್ಳಿ ಇದ್ದರೆ ಟೇಸ್ಟ್ ಚೆನ್ನಾಗಾಗುತ್ತೆ. ಅದಾದಮೇಲೆ ಒಂದು 4 ಮೆಣಸಿನ್ಕಾಯಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಕ್ಲೀನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಆದಷ್ಟು ಚೆನ್ನಾಗಿ ಅನಿಸುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದ್ರ ಸ್ಮೆಲ್ಲೆಲ್ಲ ಹೋಗಬೇಕು. ಅದಾದಮೇಲೆ ಕ್ಯಾರೆಟ್, ಆಮೇಲೆ ಬೀನ್ಸ್, ಆಮೇಲೆ ಎಲೆಕೋಸು ಇದಿಷ್ಟೂ ಒಂದೇ ಸತಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಲೋ ಫ್ಲೇಮ್ ಹೈ ಫ್ಲೇಮ್ ಅಂತ ಏನಿಲ್ಲ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದಿಷ್ಟು ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾನು ಆಮೇಲೆ ಒಂದು ಸ್ವಲ್ಪ ಕ್ಯಾಪ್ಸಿಕಮ್, ಒಂದು ಅರ್ಧ ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಬೇಗ ಬೇಯೋದ್ರಿಂದ ಇದೆರಡು ಬೆಂದಾದಮೇಲೆ ಸ್ವಲ್ಪ ಹಾಕ್ಕೊಂಡಿರೋದು. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡರು ಇದಿಷ್ಟು ಹಾಕ್ಕೊಳ್ಳೋದ್ರಿಂದ ಜಾಸ್ತಿ ಸ್ಪೈಸಸ್ ಅನಿಸುತ್ತೆ ಮತ್ತು ಖಾರನೂ ಜಾಸ್ತಿ ಆಗುತ್ತೆ. ನಾನಿಲ್ಲಿ ಖಾರದ ಪುಡಿ ಮತ್ತು ಪೆಪ್ಪರು ಮತ್ತು ಚಿಲ್ಲಿ ಮೂರು ಆ್ಯಡ್ ಮಾಡಿರೋದ್ರಿಂದ ತುಂಬ ಸ್ಪೈಸಿ ಆಗಿರುತ್ತೆ. ಜಾಸ್ತಿ ಸ್ಪೈಸಿ ಬೇಕು ಅನ್ನೋರು ಈ ಥರ ಮಾಡ್ಕೊಳ್ಳಿ. ಸ್ಪೈಸಸ್ ಎಲ್ಲ ಹಾಕಿದ ಮೇಲೆ ಅದನ್ನೆಲ್ಲ ಒಂದು ಸತಿ ಮಿಕ್ಸ್ ಮಾಡಿ ಅದೆಲ್ಲ ರೆಡಿ ಆದಮೇಲೆ ನಾನು ಒಂದು ಸ್ವಲ್ಪ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಎತ್ತಿಟ್ಕೊಂಡು, ಅದಾದಮೇಲೆ ಇವರು ಒಂದು 4 ಮೊಟ್ಟೆ ಅಂದರೆ ಪ್ಯೂರ್ ಆಗಿರುವಂಥ ನಾಟಿ ಮೊಟ್ಟೆನ ಹಾಕ್ಕೊತಾ ಇದ್ದಾರೆ. ಒಂದು 4 ಮೊಟ್ಟೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ ಅವರು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಆಮೇಲೆ ಇದೆಲ್ಲ ಕ್ಲೀನಾಗಿ ಗಟ್ಟಿ ಆಗ್ತಾ ಹೋಗುತ್ತೆ. ನಾನು ಎಗ್ ತಿನ್ನಲ್ವಲ್ಲ, ಹಂಗಾಗಿ ನಾನು ಫಸ್ಟೇ ವೆಜ್ಜಿಂದ ರೆಡಿ ಮಾಡಿಬಿಟ್ಟು ಅದನ್ನು ನನಗೆ ತಗೊಂಡ್ಬಿಟ್ಟು ಆಮೇಲೆ ಇವರು ಅದಕ್ಕೆ ಎಗ್ ಹಾಕ್ಕೊಂಡು egg burji ಥರ ಮಾಡ್ಕೊತಾರದು. ಹಂಗಾಗಿ ನಾನು ಇವತ್ತು ವೆಜ್ಜು ಎಗ್ಗು ಎರಡು ಅಂತ ಹೇಳಿದ್ದು. ಇನ್ನು ಇದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ egg burji ರೆಡಿ. ನೆಕ್ಸ್ಟ್ ಒಂದು ರೆಸಿಪಿಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.